ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು ಪತ್ತೊಂಜಿ ಎನ್ಮ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ತಾದ ರಿವೈಸ್ ಆದುಂಡು ನಾಲು ರಡ್ಡಿರುವ. ಸಮಯ ಪ್ರಮಾಣ ಸ್ವರಾಜ್ಯ ಅಧಿಕಾರಿಯಾದ ಸರ್ವ ಆತ್ಮಿಕ ಸಾಧನನು ತೀವ್ರಗತಿರ್ದು ಕಾರ್ಯಡು ಉಪಯೋಗ ಮಲ್ಪುಲೆ. ಇನಿ ಬಾಪ್ತಾದ ವಿಶ್ವದ ಸರ್ವ ಮಾತ ಕಡೆತಲ ತಮ್ಮ ಸ್ವರಾಜ್ಯ ಅಧಿಕಾರಿ ಜೋಕುಲ್ನ ರಾಜ್ಯ ಸಭೆಯನ್ನು ತೂವೊಂದುಲ್ಲೆರ್. ಪ್ರತಿಯೊರ್ಲ ಸ್ವರಾಜ್ಯ ಅಧಿಕಾರಿ ಪವಿತ್ರತೆದ ಬೊಲ್ಪುದ ಕಿರೀಟಧಾರಿ, ಅಧಿಕಾರದ ಸ್ಮೃತಿತ ತಿಲಕಧಾರಿ, ಅಕಲ್ನಕಲ್ನ ಭ್ರುಕುಟಿದ ಅಕಾಲ ಸಿಂಹಾಸನಧಾರಿಯಾದ ತೂವೊಂದುಲ್ಲೆರ್ ಅತ್ತಂಡ ತೋಜೊಂದುಂಡು. ಈ ಸಮಯ ಏತ್ ಸ್ವರಾಜ್ಯ ಅಧಿಕಾರದ ಅನುಭವ ಮಲ್ಪರು ಆತೆ ಭವಿಷ್ಯಡು ವಿಶ್ವರಾಜ್ಯ ಅಧಿಕಾರಿಯಾದ ಇತ್ತದೇ ಉಪ್ಪರು. ಯಾನ್ ಏರು ಅಂಚನೆ ಎನ್ನ ಭವಿಷ್ಯ ಎಂಚಿನ ಇಂದು ಇತ್ಯದ ಸ್ವರಾಜ್ಯದ ಸ್ಥಿತಿತ ಮೂಲಕ ಸ್ವಯಂ ತೂವೊನೊಲಿ. ಬಾಪ್ತಾದ ಪ್ರತಿಯೊಂಜಿ ಬಾಲ್ಯದ ಸದಾಕಾಲದ ಸ್ವರಾಜ್ಯದ ಸ್ಥಿತಿನ ತೂವೊಂದುಲ್ಲೆರ್. ನಿರಂತರ ಪ್ರತಿಯೊಂಜಿ ಕರ್ಮ ಮಲ್ತೊಂದು ಲೌಕಿಕ ಅಲೌಕಿಕ ಕಾರ್ಯ ಮಲ್ತೊಂದು ಸ್ವರಾಜ್ಯ ಅಧಿಕಾರಿದ ನಶೆ ಏತು ಸಮಯ ಅಂಚನೆ ಏತು ಪರ್ಸೆಂಟೇಜ್ ಉಪ್ಪುಂಡು. ದೇಪಂಡ ಕೆಲವು ಜೋಕುಲು ತಮ್ಮ ಸ್ವರಾಜ್ಯದ ಸ್ಮೃತಿನ ಸಂಕಲ್ಪ ರೂಪೊಡು ನೆನಪು ಮಲ್ಪೆರು. ಯಾನ್ ಆತ್ಮ ಅಧಿಕಾರಿಯಾದುಲ್ಲೆ ಒಂಜಾದುಂಡು ಸಂಕಲ್ಪೊಡು ಯೋಚನೆ ಮಲ್ಪುನವು ಕೂಡ ಸ್ಮೃತಿನ ರಿಫ್ರೆಶ್ ಮಲ್ಪುನವು ಯಾನ್ ಇಂದು ಆದುಲ್ಲೆ ಪಂದ್. ರಡ್ಡನೆದಾದ್ ಅಧಿಕಾರದ ಸ್ವರೂಪೊಡು ಸ್ವಯಂನು ಅನುಭವ ಮಲ್ಪುನವು ಅಂಚನೆ ಈ ಕರ್ಮೇಂದ್ರಿಯದ ರೂಪಿ ಕರ್ಮಚಾರಿ ಅತ್ತಂಡ ಮನಸ್ಸು ಬುದ್ಧಿ ಸಂಸ್ಕಾರ ರೂಪಿ ಸಹಯೋಗಿ ಜೊತೆಗಾರರ್ನ ಮಿತ್ತು ರಾಜ್ಯ ಮಲ್ಪುನವು ಅಧಿಕಾರೊರ್ದು ನಡಪುನವು ಎಂಚ ನಿಕುಲು ಇಂದು ಮಾತ ಅತ್ತಂಡ ನಿಕುಲು ಮಾತ ಜೋಕುಲು ಅನುಭವಿಯಾದುಲ್ಲರು. ಪ್ರತಿಯೊಂಜಿ ಸಮಯ ಬಾಪ್ತಾದ ಶ್ರೀಮತದ ಮಿತ್ತು ನಡತೊಂದುಲ್ಲೆರ್. ಅಂಚನೆ ನಿಕುಲು ಮಾತೆರ್ಲ ಶ್ರೀಮತದ ಪ್ರಮಾಣ ನಡತೊಂದುಪ್ಪರು. ನಡಪುನಕುಲು ನಡಪವೊಂದುಲ್ಲೆರ್, ನಡಪವನಕುಲು ನಡತೊಂದುಲ್ಲೆರ್. ಈ ರೀತಿ ಹೇ ಸ್ವರಾಜ್ಯ ಅಧಿಕಾರಿ ಆತ್ಮಲೇ ನಿಕಲ್ನ ಸ್ವರಾಜ್ಯಡು ನಿಕಲ್ನ ಸರ್ವ ಕರ್ಮೇಂದ್ರೊಳು ಪಂಡ ಕರ್ಮಚಾರಿ ನಿಕಲ್ನ ಮನಸ್ಸು ಬುದ್ಧಿ ಸಂಸ್ಕಾರ ಸಹಯೋಗಿ ಜೊತೆಗಾರರು ಮಾತೆರ್ಲ ನಿಕಲ್ನ ಆದೇಶದ ಲೆಕ್ಕ ನಡತೊಂದುಲ್ಲೆರೆ. ಒಂಜಿ ರಡ್ಡ್ ಕರ್ಮೇಂದ್ರಿಯಳು ಒಂತೆ ಜೋಕ್ಲಟಿಕೆಯಂತೂ ತೊಜಿಪೌಜಿ ಅತ್. ನಿಕಲ್ನ ರಾಜ್ಯ ನಿಯಮ ಬೊಕ್ಕ ಆದೇಶದ ಬದಲಾದ ಲಾ ಆ್ಯಂಡ್ ಲಾ, ಲವ್ ಬೊಕ್ಕ ಲಾ, ಪ್ರೀತಿ ಬೊಕ್ಕ ನಿಯಮ ಯಥಾರ್ಥ ರೀತಿಡು ನಡತೊಂದುಂಡೆ ಎಂಚಿನಂದು ತೆರಿವರು ನಡತೊಂದುಂಡೆ ಅತ್ತು ಒಂತೆ ಏರುಪೇರು ಮಲ್ಪುಂಡೆ. ಏಪ ಎನ್ನ ಕೈ ಎನ್ನ ಸಂಸ್ಕಾರ ಎನ್ನ ಬುದ್ಧಿ ಎನ್ನ ಮನಸ್ಸು ಪಂದು ಪನ್ಪರು ಐರ್ದಾವರ ಎನ್ನತ್ತ ಮಿತ್ತ್ ಎನ್ನ ಅಧಿಕಾರ ಉಂಡೆ ಅತ್ತಂಡ ಕೆಲವೊಂದ್ಸರಿ ಎನ್ನವು ಅಧಿಕಾರ ಮಲ್ಪುಂಡು, ಕೆಲವೊಂದ್ಸರಿ ಯಾನ್ ಅಧಿಕಾರ ಮಲ್ಪುವೆನೆ. ಇತ್ತೆ ಸದಾ ಅಂಚನೆ ಸಹಜ ಅಕಾಲ ಸಿಂಹಾಸನಾಧಿಕಾರಿಯಾದ್ ಅಪಗನೆ ಬೇತೆ ಆತ್ಮಲೆಗ್ ಬಾಬನ ಮೂಲಕ ಜೀವನ ಮುಕ್ತಿ ಅಂಚನೆ ಮುಕ್ತಿದ ಅಧಿಕಾರನು ತೀವ್ರಗತಿರ್ದ್ ಕೊರರೆ ಸಾಧ್ಯ ಆಪುಂಡು. ಸಮಯದ ಕರೆ ಅತ್ತಂಡ ಸಮಯದ ಲೆಪ್ಪು ಇತ್ತೆ ತೀವ್ರಗತಿತ್ತವು ಅಂಚನೆ ಬೇಹದ್ದುದಾದುಂಡು. ಎಲ್ಯ ಒಂಜಿ ರಿಹರ್ಸಲ್ ತೂಯರ್ ಕೇಂಡರ್ ಒಂಜೇ ಸರಿ ಬೇಹದ್ದುದ ನಕ್ಷೆನ್ ತೂಯರತ್ತೆ. ಬುಲಿಪುನವು ಅಂಚನೆ ಬೇಹದ್ದು ಸೈಪುನವು ಬೇಹದ್ದು ಸೈಪವನಕುಲು ಪಂಡ ಸೈಪುನಕುಲ್ನ ಜೊತೆ ಬದುಕುನಕುಲ್ಲ ಸಹ ತಮ್ಮ ಜೀವನಡು ತೊಂದರೆರ್ದ್ ಸೈಯೊಂದುಲ್ಲೆರ್. ಇಂಚಿನ ಸಮಯಡು ನಿಕುಲು ಸ್ವರಾಜ್ಯ ಅಧಿಕಾರಿ ಆತ್ಮದ ಕರ್ತವ್ಯ ದಾದಾದುಂಡು. ಚೆಕ್ ಮಲ್ಪುಲೆ ಎಂಚ ಸ್ಥೂಲ ಸಾಧನೊಲೆಗ್ ಪನೊಡಾಪುಂಡು. ಭೂಕಂಪ ಬತ್ತುಂಡ ಈ ರೀತಿ ಮಲ್ಪೊಡು, ಬಿರುಗಾಳಿ ಬತ್ತುಂಡ ಇಂಚ ಮಲ್ಪೊಡು, ಸೂ ಬೂರ್ಂಡ ಇಂಚ ಮಲ್ಪೊಡು. ಅವೇ ರೀತಿ ನಿಕುಲು ಶ್ರೇಷ್ಠ ಆತ್ಮದ ಕೈತಲ್ ಎಂಚಿನ ಮಾತ ಸಾಧನಲುಂಡು ಸರ್ವಶಕ್ತಿಲು ಯೋಗಬಲ ಸ್ನೇಹದ ಚುಂಬಕ ಪಂಡ ಅಯಸ್ಕಾಂತ ಮಾತ ಸಾಧನಲು ಸಮಯಗಾದ್ ತಯಾರಾದುಂಡೆ. ಸರ್ವಶಕ್ತಿಲು ಉಂಡೆ. ಏರೆಗಾಂಡಲ ಶಾಂತಿದ ಶಕ್ತಿ ಬೋಡು ಅಂಚನೆ ನಿಕುಲು ಬೇತೆ ಒವ್ವೋ ಶಕ್ತಿ ಕೊರ್ಪರು ಪಂಡ ಅಕುಲು ಸಂತುಷ್ಟ ಆದುಪ್ಪೆರೆ. ಎಂಚ ಏರೆಗಾಂಡಲ ನೀರು ಬೋಡಾಪುಂಡು ಅಂಚನೆ ನಿಕುಲು ಅಕ್ಲೆಗ್ ಮುಪ್ಪತ್ತಾಜಿ ಪ್ರಕಾರದ ಭೋಜನನ್ ಕೊರಿಯರು ಸಹ ಅಕುಲು ಸಂತುಷ್ಟ ಆದುಪ್ಪೆರೆ. ಐರ್ದವರ ಎವರೆಡಿ ಆಪುನವು ತಮ್ಮ ಅಶರೀರಿಯಾರೆಗಾದ್ ಅಲ್ಪ ಅಶರೀರಿಯಾಗಾರ ಅತ್ ಅವ್ವಂತೂ ಆವೊಡೇ ಆಪುಂಡು. ಆಂಡ ವಾ ಸಾಧನ ಸ್ವರಾಜ್ಯ ಅಧಿಕಾರೊಡ್ದು ಪ್ರಾಪ್ತಿಯಾದುಂಡು ಪರಮಾತ್ಮನ ಆಸ್ತಿದ ರೂಪೊಡು ತಿಕ್ಕುದುಂಡು ಆ ಮಾತ ಅಧಿಕಾರಲು ಎವರೆಡಿ ಆದುಂಡೆ. ಕೆಲವೊಂದ್ಸಾರಿ ಕೇನೊಂದುಪ್ಪರತ್ತೆ ವಾ ಯಂತ್ರೋಪಕರಣ ಈ ಸಮಯಡು ಬೋಡಾಪುಂಡು ಅವು ವಿದೇಶೊರ್ದು ಬತ್ತಿ ಬೊಕ್ಕ ಕಾರ್ಯಡು ಉಪಯೋಗ ಮಲ್ಪುಂಡು. ಇಂಚಂತೂ ಇಜ್ಜಿ ಅತ್ತೆ. ಇಂಚೆತ್ತುಂಡ ಸಾಧನ ಎವರೆಡಿ ಇಜ್ಜಿ ಪಂದರ್ಥಾಂಡ್. ಸರ್ವ ಸಾಧನಲು ಸಮಯಡು ಕಾರ್ಯಡು ಉಪಯೋಗ ಮಲ್ಪೆರೆ ಆಪುಜಿ. ಏತ್ ನಷ್ಟ ಆದ್ ಪೋಂಡು. ಹೇ ವಿಶ್ವ ಕಲ್ಯಾಣಿ ವಿಶ್ವ ಪರಿವರ್ತಕ ಆತ್ಮಲೆ ಸರ್ವ ಸಾಧನಲು ಎವರೆಡಿ ಉಂಡೆ. ಸರ್ವ ಶಕ್ತಿಲು ತಮ್ಮ ಆರ್ಡರ್ಡ್ ಉಂಡೆ. ಆರ್ಡರ್ ಮಲ್ತರು ಪಂಡ ಸಂಕಲ್ಪ ಮಲ್ತರು ನಿರ್ಣಯ ಶಕ್ತಿ ಅಪಗ ಸೆಕೆಂಡ್ ಕಡಿಮೆ ಸಮಯಡು ನಿರ್ಣಯ ಶಕ್ತಿ ಹಾಜರಾವಡು. ಅಂಚನೆ ಪನೊಡು ಪಣ್ಲೆ ಸ್ವರಾಜ್ಯ ಅಧಿಕಾರಿಯಾನ ಹಾಜರಾದುಲ್ಲೇನೆ. ಈ ರೀತಿ ಆರ್ಡರ್ ಉಂಡೆ ಅತ್ತು ಒಂಜಿ ನಿಮಿಷ ನಿಕ್ಲೆಡ ಕನಪುನೆಟ್ ಕಳೆವುಂಡೆ ಐದು ಬೊಕ್ಕ ಬೇತಕ್ಲೆ ಕೊರ್ಪರ. ಒಂಜಿ ವೇಳೆ ಸಮಯಡು ಏರೆಗ್ ಎಂಚಿನ ಬೋಡು ಐನು ಕೊರಿಯರೆ ಸಾಧ್ಯ ಆವಂದೆತ್ತುಂಡ ಎಂಚಿನಾಪುಂಡು. ಮಾತ ಜೋಕುಲ್ನ ಹೃದಯಡು ಈ ಸಂಕಲ್ಪ ಅಂತೂ ನಡಪುಂಡತ್ತೆ. ದುಂಬು ಎಂಚಿನಾವೊಂದುಂಡು ಅಂಚೆನೆ ಎಂಚಿನ ಮಲ್ಪೊಡಾಪುಂಡು ಮಸ್ತ್ ಆವು ಆಯೆರೆ ಉಂಡು ತೆರಿಪದತ್ತೆ. ಇಂದು ಅಂತೂ ರಿಹರ್ಸಲ್ ಆದುಂಡು. ಈ ಒರ್ಂಬ ತಿಂಗೊಲ್ದ ತಯಾರಿದ ಗಂಟೆ ಬಾರಿಸವಡಾಪುಂಡು. ಗಂಟೆ ಬಾರಿಸೀಜಿ ಅತ್ತಂಡ ಆಕೆಜಿ. ಸುರುಕು ಗಂಟೆ ಆಕುನವು ಐದು ಬೊಕ್ಕ ನಗರಿ ಮೊಳಗಿಸವನು ಪಂಡ ಕೊಂಬು ಊದುನು ಪನ್ಪೆರ್. ಪೋಡಿವರ ಒಂತೆ ಒಂತೆ ಪೋಡಿಗೆ ಆಪುಂಡೆ. ಶಕ್ತಿ ಸ್ವರೂಪ ಆತ್ಮದ ವಾ ಸ್ವರೂಪನು ತೋರಿ ತೊಜಿಪವಡಾಪುಂಡು. ಶಕ್ತಿಯರೆಗ್ ಸ್ವರೂಪೊಡು ಪಾಂಡವೆರು ಸಹ ಬತ್ತು ಬುಡ್ಪೆರು. ಅಂಚೆನೆ ಶಕ್ತಿಯರು ಸಹ ಬತ್ತು ಬುಡ್ಪೆರು. ಸದಾ ಶಕ್ತಿಯರೆಗ್ ಕೆಲವೆರೆಗ್ ನಾಲು ಭುಜ, ಕೆಲವೆರೆಗ್ ಆಜಿ ಭುಜ, ಕೆಲವೆರೆಗ್ ಎನ್ಮ ಭುಜ, ಕೆಲವೆರೆಗ್ ಪದ್ನಾಜಿ ಭುಜ ಅಕ್ಲೆನ್ ಸಾಧಾರಣವಾದ್ ತೊಜಿಪವುಜೆರ್. ಈ ಭುಜಕುಲು ಸರ್ವಶಕ್ತಿದ ಸೂಚಕವಾದುಂಡು. ಆಯ್ನೆರ್ದವರ ಸರ್ವಶಕ್ತಿವಂತನ ಮೂಲಕ ಪ್ರಾಪ್ತಿಯಾಯಿನ ತಮ್ಮ ಶಕ್ತಿಲೆನ್ ಇಮರ್ಜಿ ಮಲ್ಪುಲೆ. ಇಂದೆಕಾದ್ ಸಮಯ ಬನ್ನಗ ಇಮರ್ಜಿ ಆದ್ ಬುಡ್ಪುಂಡು ಪಂದ್ ಯೋಚನೆ ಮಲ್ಪೊಚ್ಚಿ. ಆಂಡ ಇಡೀ ದಿನೊಟು ಸ್ವಯಂನ ಪ್ರತಿ ಭಿನ್ನ ಭಿನ್ನ ಶಕ್ತಿನ ಉಪಯೋಗ ಮಲ್ತುದು ತೂಲೆ. ಮಾತೆರ್ದಲ ಸುರುತ ಅಭ್ಯಾಸ ಸ್ವರಾಜ್ಯಾಧಿಕಾರಿ ಆಪುನವು ಇಡೀ ದಿನೊಟು ಓಡೆ ಮುಟ್ಟ ಕಾರ್ಯೊಡು ಕನಪರು. ಯಾನಂತೂ ಆತ್ಮ ಆದುಲ್ಲೆ ಈ ರೀತಿ ಅತ್ತು ಮಾಲೀಕಾದ್ ಆಜ್ಞೆ ಮಲ್ತುದು ಐದು ಬೊಕ್ಕ ಪರಿಶೀಲನೆ ಮಲ್ತುದು ಪ್ರತಿಯೊಂಜಿ ಕರ್ಮೇಂದ್ರಿಯದ ಯಾನ್ ರಾಜನ ಪ್ರೀತಿ ಅಂಚನೆ ನಿಯಮ ಪ್ರಮಾಣ ನಡಪೆ. ಆರ್ಡರ್ ಮಲ್ಪುಲೆ ಮನ್ಮನಾಭವ ಅಂಚನೆ ಮನಸ್ಸು ನಕಾರಾತ್ಮಕತೆದ ಕಡೆಗೆ ವ್ಯರ್ಥದ ಸಂಕಲ್ಪಡು ಇತ್ತುಂಡ ಇಂದು ಪ್ರೀತಿ ಬೊಕ್ಕ ನಿಯಮ ಪ್ರಮಾಣ ನಡತಿಲೆಕಾಂಡೆ. ಮಧುರತೆದ ಸ್ವರೂಪ ಆರ್ಡರ್ ಮಲ್ಪರ. ಅಂಚನೆ ಸಮಸ್ಯೆ ಅನುಸಾರ ಪರಿಸ್ಥಿತಿದ ಅನುಸಾರ ಕೋಪದ ಮಹಾರೂಪ ಅತ್ತು ಆಂಡ ಸೂಕ್ಷ್ಮ ರೂಪೊಡ್ಲ ಆವೇಶ ಅತ್ತುಂಡ ಸಿಡುಕುತನ ಬರ್ಪುಂಡು ಪಂಡ ಇಂದು ಆರ್ಡರ್ ಆದುಂಡೆ. ಆರ್ಡರ್ ಆರ್ಡರ್ಡ್ ಉಂಡೆ. ಆರ್ಡರ್ ಮಲ್ಪರು ಎಂಕುಲು ನಿರ್ಮಾಣ ಆವೊಡು. ಅಂಚನೆ ವಾಯುಮಂಡಲದ ಅನುಸಾರ ಯೋಚನೆ ಮಲ್ಪುಲೆ. ಓಡೆ ಮುಟ್ಟ ಒತ್ತಡಡು ನಡಪುವರು ಒಂತೆಂಡಲ ತೊಜಿಪವೊಡು. ಯಾನೆ ತಡೆ ತಡೆತೊನೊಡೆ, ಯಾನೆ ಸೈಯೋಡೆ, ಏನೆ ಯಾನೆ ಬದಲಾವಡೆ. ಇಂದು ಪ್ರೀತಿ ಬೊಕ್ಕ ಆರ್ಡರ್ ಆದುಂಡೆ. ಆಯ್ನೆರ್ದವರ ವಿಶ್ವದ ಮಿತ್ತು ಬೊಬ್ಬೆ ಪಾಡ್ನ ದುಃಖಿ ಆತ್ಮದ ಮಿತ್ತು ದಯೆ ತೊಜಿಪವನ ಸುರುಕು ತಮ್ಮ ಮಿತ್ತು ತೊಜಿಪವನ್ಲೆ. ತಮ್ಮ ಅಧಿಕಾರನು ಸಂಪಾದನೆ ಮಲ್ತೊನ್ಲೆ. ದುಂಬು ಪೊಯ್ಲಕನೆ ನಿಕುಲು ನಾಲ್ ಕಡೆ ಸಕಾಶ ಕೊರ್ಪುನ ವೈಬ್ರೇಷನ್ ಕೊರ್ಪುನ ಮನಸ ಮೂಲಕ ವಾಯುಮಂಡಲನು ತಯಾರು ಮಲ್ಪುನ ಮಸ್ತ್ ಕಾರ್ಯನು ಮಲ್ಪೊಡಾಪುಂಡು. ಸುರುಕು ಸಹ ತೆರಿಪದ ಇಡೆ ಮುಟ್ಟಗಲ ಏರಿಯರು ಓಡೆ ಮುಟ್ಟ ಸೇವೆಡ್ ನಿಮಿತ್ತ ಆದುಲ್ಲೆರ್ ಮಸ್ತ್ ಎಡ್ಡೆ ಮಲ್ತುದರ್ ಅಂಚನೆ ಮಲ್ತೊಂದುಪ್ಪೆರ್. ಆಂಡ ಇತ್ತೆ ಸಮಯ ಪ್ರಮಾಣ ತೀವ್ರಗತಿ ಅಂಚನೆ ಬೇಹದ್ದುದ ಸೇವೆದ ಅವಶ್ಯಕತೆ ಉಂಡು. ಸುರುಕು ಪ್ರತಿಯೊಂಜಿ ದಿನೊನು ಚೆಕ್ ಮಲ್ಪುಲೆ. ಓಡೆ ಮುಟ್ಟಗಲ ಸ್ವರಾಜ್ಯಾಧಿಕಾರಿ ಆದುಲ್ಲೆ. ಆತ್ಮ ಮಾಲೀಕಾದ್ ಕರ್ಮೇಂದ್ರಿಯನು ನಡಪಾವಡು ಸ್ಮೃತಿ ಸ್ವರೂಪ ಆವಡ್. ಯಾನ್ ಮಾಲೀಕ ಈ ಜೊತೆಗಾರೆರ್ದು ಸಹಯೋಗರ್ದು ಕಾರ್ಯನು ಮಲ್ತೊಂದುಲ್ಲೆ.
ಸ್ವರೂಪೊಡು ನಶೆ ಇತ್ತುಂಡ ಸ್ವತಃವಾದ್ ಈ ಮಾತ ಕರ್ಮೇಂದ್ರಿಯೊಲು ನಿಕಲ್ನ ಎದುರುಡು ಸೇವಕೆರ್ಲೆಕ ಹಾಜರಾದುಂಡು. ಮಾಲೀಕೆರೇ ಹಾಜರಾದುಪ್ಪುವ ಪಂದ್ ಪನ್ಪೆರ್. ಪರಿಶ್ರಮ ಮಲ್ಪೊಡುಂದಿಜ್ಜಿ. ಇನಿ ವ್ಯರ್ಥ ಸಂಕಲ್ಪನು ಸಮಾಪ್ತಿ ಮಲ್ಪೊಡು, ಇನಿ ಸಂಸ್ಕಾರನು ಸಮಾಪ್ತಿ ಮಲ್ಪೊಡು, ಇನಿ ನಿರ್ಣಯ ಶಕ್ತಿನ ಉಪಯೋಗ ಮಲ್ಪೊಡು. ಒಂಜೇ ಸಮನೆ ಮಾತ ಕರ್ಮೇಂದ್ರಿಯೊಲು ಅಂಚನೆ ಮನಸ್ಸು ಬುದ್ಧಿ ಸಂಸ್ಕಾರ ಒಯ್ನ್ ನಿಕುಲು ಇಷ್ಟ ಮಲ್ಪರು ಐನೇ ಮಲ್ಪರು. ಇತ್ತೆ ಪನ್ಪರತ್ತೆ ಬಾಬಾ ಎಂಕುಲಂತೂ ಇಂದೆನ್ ಇಷ್ಟ ಮಲ್ಪ ಅಂಡ ನನ ಮುಟ್ಟಗಲ ಇಷ್ಟ ಆತಿಜಿ ಪಂಡ ಈತುಲ ಆತಿಜಿ. ಐದು ಬೊಕ್ಕ ಪನ್ಪರು ಎಂಚಿನ ಇಷ್ಟ ಮಲ್ಪ ಆದು ಬುಡ್ತುಂಡು ಸಹಜವಾದುಂಡು ಅಂಡ ತಿರಿಂಡೆ ಇಂಚಿನ ಮಲ್ಪೊಡು ಪಂದ್. ಎಂಕಲ್ನ ಅಧಿಕಾರದ ಸಿದ್ಧಿನ ಕೆಲಸಡು ಉಪಯೋಗ ಮಲ್ತದು ಸಂಸ್ಕಾರೊಲೆಗ್ ಆರ್ಡರ್ ಮಲ್ಪೆ. ಸಂಸ್ಕಾರ ನಿಕ್ಲೆಗ್ ದಾಯೆಗ್ ಆರ್ಡರ್ ಮಲ್ಪುಂಡು? ಸಂಸ್ಕಾರ ಸಮಾಪ್ತಿಯಾದುಪ್ಪುಜಿ ದಾಯೆಗ್ ನಿಕಲ್ನ ಆರ್ಡರ್ದ ಲೆಕ್ಕ ನಡಪೆರೆ ಸಂಸ್ಕಾರ ಬತ್ ಬಂಧಿತಾದುಂಡು. ಮಾಲೀಕತನನು ಕನವನ್ಲೆ. ಬೇತೆಕ್ಲೆನ ಸೇವೆದ ಮಸ್ತ್ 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 ಅವಶ್ಯಕತೆ ಉಂಡು. ಇಂದು ಅಂತೂ ಎಂಚಿನಲ ಅತ್ತು ಮಸ್ತ್ ನಿರ್ಣಾಯಕ ಸಮಯ ಬರೋಡೆ ಆಪುಂಡು. ಇಂಚಿನ ಸಮಯಡು ನಿಕುಲು ರಾಪುನ ಕಲೆತ ಮೂಲಕ ಪರಿಸ್ಥಿತಿಯಾದ ನಾಲ್ ಕಡೆ ಚಕ್ರ ಪಾಡೊಂದು ಏರೆಗ್ ಶಾಂತಿ ಬೋಡು, ಏರೆಗ್ ಖುಷಿ ಬೋಡು, ಏರೆಗ್ ಸಂತುಷ್ಟತೆ ಬೋಡು ಪರಿಸ್ತ ರೂಪುಡು ಸಕಾಸ್ ಕೊರ್ಪುನ ಚಕ್ರ ಪಾಡುವರು. ಅಂಚನೆ ಅಕುಲು ಅನುಭವ ಮಲ್ಪೆರು. ಎಂಚ ಇತ್ತೆಲ ಅನುಭವ ಮಲ್ಪೆರು ಅತ್ತೆ. ನೀರು ತಿಕ್ಕುಂಡು, ಮಸ್ತ್ ಬಾಜೆಲಾಂಡ್, ತಂಪಾಂಡ್, ಭೋಜನ ತಿಕ್ಕುಂಡು, ಟೆಂಟ್ ತಿಕ್ಕುಂಡು, ಆಸರೆ ತಿಕ್ಕುಂಡು, ಇಂಚಿನ ಅನುಭವ ಮಲ್ಪೆರು. ಪರಿಸ್ಥಿತಿದ ಮೂಲಕ ಶಾಂತಿ ತಿಕ್ಕುಂಡು, ಶಕ್ತಿ ತಿಕ್ಕುಂಡು, ಖುಷಿ ತಿಕ್ಕುಂಡು. ಈ ರೀತಿ ಅಂತಃ ವಾಹಕ ಅರ್ಥಾತ್ ಅಂತಿಮ ಸ್ಥಿತಿ, ಪವರ್ಫುಲ್ ಸ್ಥಿತಿ ನಿಕಲ್ನ ಅಂತಿಮ ವಾಹನ ಆದುಪ್ಪುಂಡು. ಅಂಚನೆ ನಾಲ್ ಕಡೆ ತಿರುಗದು ಸುತ್ತು ಪಾಡ್ದು ಮಾತೆರೆಗ್ಲ ಶಕ್ತಿನ ಕೊರ್ಪರು, ಸಾಧನನು ಕೊರ್ಪರು. ತಮ್ಮ ರೂಪ ಎದುರುಡು ಬರ್ಪುಂಡೆ ಇಮರ್ಜ್ ಮಲ್ತೊನ್ಲೆ. ಏತ್ ಪರಿಸ್ಥಿತಿಲು ತಿರ್ಗೊಂದುಲ್ಲೆರ್, ಸಕಾಸುನು ಕೊರೊಂದುಲ್ಲೆರ್. ಅಪಗ ಪನೊಡಾಪುಂಡು ನಿಕುಲು ಒಂಜಿ ಗೀತೆನು ಪನ್ಪರತ್ತೆ. ಶಕ್ತಿಯರು ಬತ್ತದು ಬುಡಿಯರು. ಶಕ್ತಿಯರ್ನ ಮೂಲಕನೇ ಸರ್ವಶಕ್ತಿವಂತ ಸ್ವತವಾದೆ ಸಿದ್ಧ ಆದುಪ್ಪೆರು ಕೇಂಡರ. ಇಡೆ ಮುಟ್ಟಗಳ ಎಂಚಿನ ಮಾತ ಮಲ್ತಾರ, ಎಂಚಿನ ಮಾತ ನಡತನ ಎಂದು ಸಮಯ ಪ್ರಮಾಣ ಎಡ್ಡೆರ್ದಲ ಎಡ್ಡೆ ಆಂಡ್. ನನ ದುಂಬು ನನಾತ್ ಎಡ್ಡೆರ್ದಲ ಎಡ್ಡೆನೆ ಆವಡಾಪುಂಡು. ಎಡ್ಡೆ ವಿಷಯ ಸಮಾಚಾರನು ಕೇನೊಂದು ಗಾಬರಿ ಆಪುಜಿ ಅತ್ತೆ. ತೂಲೆ ಗಾಬರಿ ಆಪರ ಇಂದು ಅಂತೂ ಎಂಚಿನಲ ಇಜ್ಜಿ. ನಿಕಲ್ನ ಕೈತಲ್ ಮಾತಲ ಉಂಡು. ಅಂಚೆನೆ ಇಂದು ಎಂಚಿನಲ ಇಜ್ಜಿ. ಆಂಡಲ ಸಹ ನಿಕಲ್ನ ಸಹೋದರ ಸಹೋದರಿಯರಾದುಲ್ಲೆರು. ಆಯ್ನೆರ್ದವರ ಅಕಲ್ನ ಸೇವೆ ಮಲ್ಪುನವು ಸಹ ಎಡ್ಡೆ ಆದುಂಡು. ಇತ್ತೆ ರಾಜ್ಯ ಅಧಿಕಾರ ಅಕಾಲ ಸಿಂಹಾಸನದ ಮಿತ್ತೆ ಕುಲ್ಲೊಂದುಪ್ಪುಲೆ, ಮಿತ್ತ್ ತಿರ್ತುಗು ಬರೋಡ್ಚಿ.
ಅಪಗ ತೂಲೆ ಸರ್ಕಾರೊಗುಲ ಸಹ ಸಾಕ್ಷಾತ್ಕಾರ ಆಪುಂಡು. ಇಂದುವೇ ಆದುಂಡು, ಇಂದುವೇ ಆದುಂಡು, ಇಂದುವೇ ಆದುಂಡು. ಸಿಂಹಾಸನೊರ್ದು ತಿರ್ತ್ ಜಪ್ಪೊಡ್ಚಿ, ಅಧಿಕಾರೊನು ಬುಡೊಡ್ಚಿ. ಪ್ರತಿ ಸಮಯ ಅಧಿಕಾರೊನು ನಡಪಲೆ, ಸ್ವಯಂದ ಮಿತ್ತ್ ಬೇತೆಕ್ಲೆನ ಮಿತ್ತ್ ಅತ್ತ್. ಬೇತೆಕ್ಲೆನ ಮಿತ್ತ್ ನಡಪೇರೆ ಬಲ್ಲಿ. ಎಡ್ಡೆ ವಿಷಯ. ಪೊಸ ಪೊಸ ಜೋಕುಲು ಮಸ್ತ್ ಬೈದೆರ್, ವೃದ್ಧಿ ಅಂತೂ ಆವೊಡೇ ಆಪುಂಡು. ಏರ್ ಈ ಕಲ್ಪೊಡು ಈ ಸರಿ ಸುರುತ್ತ ಸರಿ ಬೈದೆರ್ ಅಕುಲು ಕೈದೆರ್ಪುಲೆ. ಎಡ್ಡೆನೆ ಮಲ್ತುದೆರ್, ಸಾಹಸೊನು ದೀವೊಂದು ಮುಟುದೆರ್, ಮುಟುದು ಬುಡ್ತರ್ ಅತ್ತೆ. ಏರ್ ಮಾತ ಕುಲ್ಲೊಂದೆರ್ ಅಕುಲು ಕುಲ್ಲೊಂದು ಬುಡಿಯೆರ್, ಅಕುಲು ಒರಿದು ಬುಡಿಯೆರ್. ನನ ದಾದ ಆತಿಜಿ. ಸಾಹಸ ಮಸ್ತ್ ಅವಶ್ಯಕತೆ. ಒವ್ವೆ ಕಾರ್ಯೊಡು ತೆರಿಯೊನ್ಲೆ, ಸಾಹಸ ಇತ್ತುಂಡ ಸಫಲತೆ ಇತ್ತುದೇ ಉಂಡು. ಸಾಹಸ ಕಡಿಮೆ ಇತ್ತುಂಡ ಸಫಲತೆ ಕಡಿಮೆ. ಐನೆರ್ದವರ ಸಾಹಸ ಅಂಚನೆ ನಿರ್ಭಯ ಪಂಡ ಪೋಡಿಗೆಡ್ ನಿಕುಲು ಬರೊಡ್ಚಿ. ಎಂಚಿನ ಆಪುಂಡು ಸೈಯೊಂದುಲ್ಲೆರ್ ಅಕುಲು ಸೈಯೊಂದುಲ್ಲೆರ್, ನಿಕುಲೆಗ್ ಪೋಡಿಗೆ ಬರ್ಪುಂಡು. ನಿರ್ಭಯ ಪಂಡ ಪೋಡಿಯೊಚ್ಚಿ, ಎಡ್ಡೆವು. ಅಕಲೆಗ್ ಶಾಂತಿದ ಸಹಯೋಗ ಕೊರ್ಲೆ, ಆ ಆತ್ಮಗು ದಯಾ ಹೃದಯದ ಭಾವನೆರ್ದ್ ಸಹಯೋಗ ಕೊರ್ಲೆ, ಪೋಡಿಯೊಡ್ಚಿ. ಪೋಡಿಗೆ ಮಾತೆರ್ದಲ ಮಲ್ಲ ಭೂತವಾದುಂಡು. ಬೇತೆ ಭೂತೊಲು ಪೋವು. ಪೋಡಿಗೆದ ಭೂತ ಮಸ್ತ್ ಪರಿಶ್ರಮರ್ದ್ ಪೋಪುಂಡು. ಒವ್ವೇ ಪಾತೆರದ ಪೋಡಿಗೆ ಕೇವಲ ಸೈಪುನಕಲ್ನ ಪೋಡಿಗೆ ಅತ್ತ್. ಮಸ್ತ್ ಪಾತೆರೊಲು ಪೋಡಿಗೆ ಉಪ್ಪುಂಡು. ಮಸ್ತ್ ಪ್ರಕಾರದ ಪೋಡಿ ಪೋಡಿಗೆಲುಪ್ಪುಂಡು. ಸ್ವಯಂನ ಬಲಹೀನತೆದ ಕಾರಣಲ ಪೋಡಿಗೆ ಉಪ್ಪುಂಡು. ಅವು ಮಾತೆಟ್ಲ ನಿರ್ಭಯ ಆಪುನ ಸಹಜ ಸಾಧನ ಆದುಂಡು. ಸದಾ ಸ್ವಚ್ಛ ಹೃದಯ, ಸತ್ಯ ಹೃದಯ. ಅಪಗ ಪೋಡಿಗೆ ಪಂದ್ ಸಹ ಬರ್ಪುಜಿ. ಅವಶ್ಯವಾದ ಹೃದಯಡ್ ಒವ್ವಾಂಡಲ ಒಂಜಿ ಪಾತೆರ ಸಮಾವೇಶ ಆದುಪ್ಪುಂಡು. ಐತ ಕಾರಣ ಪೋಡಿಗೆ ಆಪುಂಡು. ಸ್ವಚ್ಛ ಹೃದಯ, ಸತ್ಯ ಹೃದಯ ಇತ್ತುಂಡ ಭಗವಂತೆ ನಿಕುಲೆನ್ ಒತ್ತೊನುವೆರ್, ಅಂಚನೆ ಮಾತೆರ್ಲ ಸಹ ಒತ್ತೊನುವೆರ್. ಎಡ್ಡೆ ವಿಷಯ. ಪೊಸ ಪೊಸ ಬತ್ತಿನಂಚಿನ ಜೋಕುಲೆಗ್ ಪೊಸ ಜೀವನೊಡು ಪರಮಾತ್ಮ ಭಾಗ್ಯನು ಪ್ರಾಪ್ತಿ ಮಲ್ತೊನ್ರೆಗಾದ್ ಶುಭಾಶಯಲು. ಎಡ್ಡೆ ವಿಷಯ. ವಿದೇಶದಕುಲು ಸಹ ಮಸ್ತ್ ಬೈದೆರ್. ವಿದೇಶದಕುಲು ಕೈದೆರ್ಪುಲೆ. ಸುಮಾರು ಏಳ್ ಏಳ್ನೂದು ಜನ ಬೈದೆರ್. ಸ್ವಾಗತಲು, welcome. Maharashtra Andhra ಪ್ರದೇಶದ ಸೇವೆಯಾದುಂಡು. ಮಹಾರಾಷ್ಟ್ರದಕುಲು ಕೈದೆರ್ಪುಲೆ ನಾಲ್ ಸಾವಿರ ಬೈದೆರ್. ಅಂಚಂದ್ ನಾಲ್ ಸಾವಿರ ಮುಟ್ಟಲ ನಾಲ್ ಪದಮದಾತ್ ಶುಭಾಶಯಲು. ಎಡ್ಡೆ ಎಡ್ಡೆ ಆದುಂಡು ಬೈದರ್ ಪ್ರ ಮಲ್ತುದರ್. ಪ್ರತಿಯೊಂಜಿ ಗುಂಪುದ ತಮ್ಮ ತಮ್ಮ ಸೇವೆದ ಶೋಭೆಯಾದುಂಡು. ದಯಪಂಡ ಸೇವೆಗ್ಲ ಸುರುಕು ಪರಿವಾರದ ಎದುರುಡು ಕೈತಲ್ ಕನಪುನ ಸುವರ್ಣ ಅವಕಾಶ ತಿಕ್ಕುದುಂಡು. ಅವಕಾಶ ತಿಕ್ಕುಂಡತ್ತೆ ಇಜ್ಜಿಂದಿತ್ತಂಡ ಏರ್ ಕೇನುವೆರ್ ಮಹಾರಾಷ್ಟ್ರದಕುಲ ಅತ್ತಂಡ ಆಂಧ್ರದಕುಲ ಪಂದ್. ಆಂಡ ವಿಶೇಷ ಸೇವೆದ ಚಾನ್ಸ್ ದೆತೊನ್ನೆರ್ದಾವರ ಪರಿವಾರದ ದಾದಿನ ಹಿರಿಯರ್ನ ಎದುರುಡು ಬರ್ಪರ್. ಅಂಚನೆ ಖುಷಿ ಆಪುಂಡು. ದಯ ಖುಷಿ ಆಪುಂಡು. ಕಾರಣ ದಾದ ಸೇವೆ ಸೇವಾ ಕೇಂದ್ರಡು ಏತ್ ಜನಕ್ಲೆನ ಸೇವೆ ಮಲ್ಪರು ಹೆಚ್ಚ ಪಂಡ ಐವ ನೂದು ಅಂಚನೆ ಮುಲ್ಪ ಸೇವೆ ಮಲ್ಪರ್ ಪಂದಿತ್ತುಂಡ ಸಾವಿರಾರು ಜನಕಲ್ನ ಸೇವೆ ಮಲ್ಪರ್. ಅಂಚೆನೆ ಸಾವಿರಾರು ಜನಕಲ್ನ ಸೇವೆದ ರಿಟರ್ನ್ಡ್ ಮಾತೆರ್ದಲ ವಾ ಆಶೀರ್ವಾದ ತಿಕ್ಕುಂಡು. ಮಸ್ತ್ ಎಡ್ಡೆ ಸೇವೆ ಮಲ್ಪರು, ಮಸ್ತ್ ಎಡ್ಡೆ ಸೇವೆ ಮಲ್ತಾರು. ಈ ಆಶೀರ್ವಾದಲು ಬರ್ಪುಂಡು. ಆ ಆಶೀರ್ವಾದ ಒಂಜಂತು ವರ್ತಮಾನ ಸಮಯಡು ಖುಷಿ ಕನಪುಂಡು. ಅಂಚೆನೆ ರಡ್ಡನೆಯಾದ್ ಜಮಾ ಆಪುಂಡು, ರಡ್ಡೆಟಾತ್ ಲಾಭ ಆಪುಂಡು. ಐನೆರ್ದವರ ಏರು ಸೇವೆ ಮಲ್ಪೆರು ಅಕ್ಲೆಗ್ ಸೇವೆದ ಬದಲಾದ ಖುಷಿತ ಖುಷಿ ತಿಕ್ಕುಂಡು. ಅಂಚೆನೆ ಜಮಾದ ಖಾತೆಲ ಜಮಾ ಆವೊಂದುಪ್ಪುಂಡು. ಡಬಲ್ ಲಾಭ ಆಂಡ್ ಅತ್ತೆ. ಇತ್ತೆ ಮೆಜಾರಿಟಿ ಮಾತ ಜೋನ್ದಕುಲು ಕಲ್ತುದು ಬುಡಿಯೆರ್, ಅಭ್ಯಾಸ ಆದ್ ಬುಡ್ತುಂಡು. ಎಡ್ಡೆ ಮಲ್ತುದೆರ್, ಶುಭಾಶಯಲು. ನೂದು ಕುಮಾರಿಯರ್ನ ಸಮರ್ಪಣೆ ಉಂಡು, ಎಡ್ಡೆ ವಿಷಯ. ನೂದು ಕುಮಾರಿಯರು ಲಕ್ಕಲೆ ಮಾತೆರ್ಲ ತೂಲೆ. ಒಲ್ಪ ಟಿವಿ ಉಂಡು ಐಟ್ ತೊಜಿಪಲೆ, ಎಡ್ಡೆ ಆದುಂಡು. ಅಂಚೆನೆ ತೂಯೆರ್ಡ ಸಮರ್ಪಣೆ ಅದೇ ಉಲ್ಲೆರ್. ಆಂಡ ಸಮರ್ಪಣೆದ ಪಕ್ಕ ಸ್ಟ್ಯಾಂಪ್ ಪಾಡಾಪುಂಡು. ಈ ಆಲ್ಮೈಟ್ ಆಲ್ಮೈಟ್ ಗವರ್ಮೆಂಟ್ ಸ್ಟಾಂಪ್ ಪಂಡ ಸರ್ವಶಕ್ತಿವಂತ ಸರ್ಕಾರದ ಮುದ್ರೆ ಸಮಾಪ್ತಿಯರೆ ಅವು ದೆಕ್ಕುದು ಪೋಯರೆ ಅತ್ತಂಡ ಸಮಾಪ್ತಿಯರೆ ಸಾಧ್ಯ ಇಜ್ಜಿ. ಪಕ್ಕ ಉಂಡತ್ತೆ, ಪಕ್ಕ ಪಕ್ಕತೆ ಏರು ತೆರಿವೆರು. ಮಸ್ತ್ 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 ಪಕ್ಕ ಉಲ್ಲ ಅಕುಲು ಕೈ ಗದ್ದಲೆ ಮಸ್ತ್ ಪಕ್ಕ ಮಹಾರಾಷ್ಟ್ರದಕುಲು ಆದುಲ್ಲೆರ್. ಒವ್ವಾಂಡಲ ಮಹಾನತೆನು ತೊಜಿಪವರತ್ತೆ. ಮಸ್ತ್ ಎಡ್ಡೆವು. ಬಾಪ್ತಾದನ ಕಡೆರ್ದು ಮಸ್ತ್ ಮಸ್ತ್ ಕೋಟಿದಾತು ಶುಭಾಶಯಲು ಶುಭಾಶಯಲು. ಎಡ್ಡೆ ವಿಷಯ. ಇತ್ತೆ ಒಂಜಿ ಸೆಕೆಂಡ್ ಪರಿಸ್ಥಿತಿಯಲೆ ವಿಶೇಷ ಒಲ್ಪ ಆ ರಾಪುನ ಕಲೆತ ಮೂಲಕ ಶಾಂತಿ ಶಕ್ತಿ ಅಂಚೆನೆ ಸಂತುಷ್ಟತೆದ ಪ್ರಕಾಶತೆನು ಪರಡಲೆ. ಚಕ್ರ ಪಾಡ್ಲೆ, ಚಕ್ರ ಪಾಡ್ದು ಬಲೆ. ಒಂಜಿ ಸೆಕೆಂಡ್ ಮಾತೆರ್ಲ ಚಕ್ರ ಪಾಡ್ದು ಬಲೆ. ಎಡ್ಡೆ ವಿಷಯ. ನಾಲ್ ಕಡೆತ ದೇಶ ಅಂಚನೆ ವಿದೇಶದ ಪರಿಸ್ಥಿತಿ ರೂಪೊಡು ವಿರಾಜಮಾನ ಸ್ವ ಅಧಿಕಾರಿ ಜೋಕುಲೆಗ್ ಸದಾ ಲವ್ ಅಂಚನೆ ಲಾರ್ದು ತಮ್ಮ ಸಹಯೋಗಿ ಸೂಕ್ಷ್ಮ ಅಂಚನೆ ಸ್ಥೂಲ ಸಹಯೋಗಿ ಜೊತೆಗಾರ ನಡಪವನಂಚಿನ ಸದಾ ಬಾಪ್ದಾದನ ಮೂಲಕ ಪ್ರತಿ ಆತ್ಮಕ ಸಾಧನನು ಸದಾ ಸಿದ್ಧವಾದ ಮಲ್ಪುನಂಚಿನ ಯಾನ್ ಆತ್ಮ ರಾಜಾದ ರಾಜ್ಯ ಅಧಿಕಾರದ ಅನುಭವ ಮಲ್ಪುನಂಚಿನ ಸದಾ ರಾಪುನ ಕಲೆತ ಮೂಲಕ ಪರಿಸ್ಥಿತ ರೂಪೊಡು ನಾಲ್ ಕಡೆ ಸಕಾಸ್ ಕೊರ್ಪುನಂಚಿನ ಶಕ್ತಿ ಸ್ವರೂಪ ಆತ್ಮಲಿಗೆ ಸದಾ ಸ್ವಚ್ಛ ಹೃದಯ ಬೊಕ್ಕ ಸತ್ಯ ಹೃದಯದ ಮೂಲಕ ನಿರ್ಭಯ ನಿರಾಕಾರಿ ಸ್ಥಿತಿಟ ಅನುಭವ ಮಲ್ಪುನಂಚಿನ ವಿಶ್ವ ಕಲ್ಯಾಣಕಾರಿ ವಿಶ್ವ ಪರಿವರ್ತಕ ಆತ್ಮಲಿಗೆ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ದಾದಿನೊಟ್ಟಿಗೆ ನಿಕ್ಲಿಗೆ ಮಾತೆರ ಖುಷಿಯಾವೊಂದುಂಡತ್ತೆ. ಎಂಕಲ್ನ ನಿಮಿತ್ತ ದಾದಿಯೇ ಹಿರಿಯರು ಎದುರುಡು ಬೈದೇರು ಪಂಡ ಖುಷಿ ಉಂಡತ್ತೆ. ಅತ್ ನಿಕುಲು ಸಹ ಬರ್ರೆ ಇಷ್ಟ ಮಲ್ಪರೋ. ಎದುರು ನನಾತ್ ಎಡ್ಡೆದುಂಡು. ಎದುರುಡು ಉಪ್ಪುನಕ್ಲೆನ್ ಜಾಸ್ತಿ ತೂಪೆರು. ಮುಲ್ಪಂತು ಈ ರೀತಿ ಮಲ್ಪೊಡಾಪುಂಡು. ಅಂಚೆನೆ ಎದುರುಡು ಉಪ್ಪುನಕ್ಲಂತೂ ಕುಡ ಕುಡ ತೂವೊಂದುಲ್ಲ. ಎಡ್ಡೆ ವಿಷಯ. ಜಗದೀಶ್ ಸಹೋದರನೊಟ್ಟಿಗೆ ಮಾತಲ ಸರಿ ಉಂಡೆ. ಮಾತೆರ್ದಲ ಎಡ್ಡೆ ಪಾತೆರಾದುಂಡು. ನಿಕ್ಲೆಡ ಶರೀರದ ಸಮೇತ ಬಾಬಾಗು ಒಪ್ಪಿಸದು ಬುಡ್ಲೆ.
ಪಂಡ ಒಪ್ಪಿಸದು ಬುಡ್ತಾರ್. ಮಾತೆಲ್ನ ಬಾಬಾಗ್ ಕೊರ್ದು ಬುಡ್ತಾರ್ ಕೊರ್ದು ಬುಡ್ತಾರತ್ತೆ ಅತ್ತ್ ನನ ಕೊರಡಾಪುಂಡೆ. ಸಾಕಾರ ರೂಪೊಡು ಮಹಾರಥಿನ್ ತೂಲೆ. ಮಾತೆರೆಗ್ಲ ಶಕ್ತಿ ತಿಕ್ಕುಂಡು. ಐರ್ದಾವರ ಈ ಇಡೀ ಗುಂಪು ಎಂಚಿನಾದುಂಡು? ಶಕ್ತಿದ ಮೂಲ ಆದುಂಡತ್ತೆ. ದಾದಿ ಜಾನಕಿಜಿ ಪನೊಂದುಲ್ಲೆರ್ ನಡಪುನಕುಲು ಮಸ್ತ್ ರಮಣೀಕ ಆದುಲ್ಲೆರ್. ರಮಣೀಕ ಆದಿಜ್ಜಂದೆ ಇತ್ತುಂಡ ಈತ್ ವೃದ್ಧಿ ಎಂಚ ಆವೊಂದಿತ್ತುಂಡು. ಬಾಬಾ ಪನ್ಪೆರ್ ನಡಪುನಕುಲು ಸಹ ಬಾಬಾರ್ದಲ ಜಾಸ್ತಿ ಸುಜಾನ ಆದುಲ್ಲೆರ್. ಎಡ್ಡೆ ವಿಷಯ. ಮಾತೆರ್ಲ ಸದಾ ಒಂಜಿ ಶಬ್ದನು ಹೃದಯಡ್ ಪನೊಂದುಪ್ಪೆರ್ ಎನ್ನ ಬಾಬಾ. ಈ ಗೀತೆನ್ ಪನ್ಪುನವು ಮಾತೆರೆಗ್ಲ ಬರ್ಪುಂಡತ್ತೆ. ಎನ್ನ ಬಾಬಾ ಈ ಗೀತೆನ್ ಪಂಡ್ರೆ ಬರ್ಪುಂಡೆ? ಸಹಜವಾದುಂಡತ್ತೆ. ಎನ್ನವು ಪಂಡರ್ ಅಂಚನೆ ನಿಕಲ್ನಾದ್ ಮಲ್ತೊಂಡರ್. ಬಾಬಾ ಪನ್ಪೆರ್ ಜೋಕುಲು ಬಾಬರ್ದಲ ಬುದ್ಧಿವಂತ ಆದುಲ್ಲೆರ್ ದಾಯೆಗ್? ಭಗವಂತನ ಬಂಧಿಸದ್ ಬುಡಿಯೆರ್. ದಾದಿ ಜಾನಕಿ ದಾದನೊಟ್ಟಿಗೆ ಬಂಧಿಸದರತ್ತೆ. ಐರ್ದಾವರ ಬಂಧಿಸವನಕುಲು ಶಕ್ತಿಶಾಲಿ ಅತ್ತ್ ಬಂಧನದುಪ್ಪುನಕುಲು ಶಕ್ತಿಶಾಲಿ. ಏರ್ ಶಕ್ತಿಶಾಲಿ ಆಯೆರ್? ಬಂಧಿಸವನಕುಲು. ಕೇವಲ ವಿಧಿನ್ ನಿಕಲೆಗ್ ತೆರಿಪಾಯೆರ್. ಈ ರೀತಿ ಬಂಧಿಸಯೆರ್ಡ ಬಂಧಿತ ಆದುಪ್ಪೆರ್. ಎಡ್ಡೆ ವಿಷಯ. ಓಂ ಶಾಂತಿ. ವರದಾನ. ಸ್ವಯಂ ನಿಕ್ಲೆನ್ ನಿಮಿತ್ತ ಪಂದ್ ತೆರಿದು ವ್ಯರ್ಥ ಸಂಕಲ್ಪ ಅಂಚನೆ ವ್ಯರ್ಥ ವೃತ್ತಿರ್ದ್ ಮುಕ್ತ ಆದುಪ್ಪುನಂಚಿನ ವಿಶ್ವ ಕಲ್ಯಾಣಕಾರಿ ಭವ. ಯಾನ್ ವಿಶ್ವ ಕಲ್ಯಾಣಾರ್ಥ ನಿಮಿತ್ತ ಆದುಪ್ಪುವೆ. ಈ ಜವಾಬ್ದಾರಿದ ಸ್ಮೃತಿಟುಪ್ಪುನಗ ಏಪಲ ಏರ್ನ ಪ್ರತಿಲ ಅಂಚನೆ ತಮ್ಮ ಪ್ರತಿಲ ವ್ಯರ್ಥ ಸಂಕಲ್ಪ ಅಂಚನೆ ವ್ಯರ್ಥ ವೃತ್ತಿ ಬರ್ಪುಜಿ. ಜವಾಬ್ದಾರಿ ಆತ್ಮಲು ಒಂಜಿ ಅಕಲ್ಯಾಣಕಾರಿ ಸಂಕಲ್ಪ ಮಲ್ಪೆರೆ ಸಾಧ್ಯ ಇಜ್ಜಿ. ಒಂಜಿ ಸೆಕೆಂಡ್ ಕೂಡ ವ್ಯರ್ಥ ವೃತ್ತಿ ಮಲ್ಪೆರೆ ಸಾಧ್ಯ ಇಜ್ಜಿ. ದಾಯೆ ಪಂಡ ಅಕಲ್ನ ವೃತ್ತಿರ್ದ್ ವಾಯುಮಂಡಲದ ಪರಿವರ್ತನೆ ಆಪುಂಡು. ಆಯಿನೆಡ್ದಾವರ ಸರ್ವೇರ್ನ ಪ್ರತಿ ಅಕಲ್ನ ಶುಭ ಭಾವನೆ ಶುಭ ಕಾಮನೆ ಸ್ವತಃ ಆದುಪ್ಪುಂಡು. ಸ್ಲೋಗನ. ಅಜ್ಞಾನದ ಶಕ್ತಿ ಕ್ರೋಧವಾದುಂಡು ಬೊಕ್ಕ ಜ್ಞಾನದ ಶಕ್ತಿ ಶಾಂತಿಯಾದುಂಡು. ಅಚ್ಚ, ಓಂ ಶಾಂತಿ.